Karnataka handicrafts ಅಂತ ಬಂದಿದ್ದೀನಿ. ಇಲ್ಲಿ ರಂಗನಾಥ ಸ್ವಾಮಿ ಟೆಂಪಲ್ ಎದುರುಗಡೆ ಇದೆ. ಇದು ವುಡನ್ ಇಂಗ್ಲೋ ವರ್ಕ್ಸ್ ಅಂತೆ. So welcome back to my channel FlyingKrish. ಇವತ್ತು ಇಂಗ್ಲೋ ವರ್ಕ್ಸ್, ವುಡನ್ ಇಂಗ್ಲೋ ವರ್ಕ್ಸ್ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ ಇಲ್ಲಿ ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ. ಸೊ ಬನ್ನಿ ಒಳಗಡೆ ಹೋಗೋಣಂತೆ. ಸರ್, ತಮ್ಮ ಹೆಸರು ಸರ್?
ಅಬ್ದುಲ್ ಹಕೀಮ್,
ಅಬ್ದುಲ್ ಹಕೀಮ್ ಅಂತ,
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣದಿಂದ. ಇವ್ರ ಹತ್ರ ಕೇಳೋಣ ಇದೆಲ್ಲ ಏನು ವರ್ಕು, ಹೇಗೆ ಮಾಡಿದ್ದಾರೆ ಸರ್. ಯಾವುದೇನೋ ಒಂದು ಆರ್ಟ್ ತೋರಿಸಿ.
ಇದೆಲ್ಲ ನ್ಯಾಚುರಲ್ ವುಡನ್ ಪೀಸಸ್, ಇಷ್ಟಿಷ್ಟು ಲೇಯರ್ ಇದೆಲ್ಲ ಇದಾಗಿರೋದು.
ಹಾಂ ಹಾಂ, ಹೌದಾ?
ಇದು ಏನು ಹೋಗಲ್ಲ. ಇದು ರವಿ ವರ್ಮಾಸ್.
ನೋಡಿ ಇಲ್ಲಿ.
ಇದೆಲ್ಲ ವುಡನ್ ಇರುವೆ, ಇದೇನು ಪೇಂಟ್ ಅಲ್ಲ.
ಹಾಂ ಹಾಂ,
ನಿಮ್ಮ ಮನೇಲ ಹಾಗೆ 50 ವರ್ಷ ಇಟ್ಟರು ಹಾಗೆ ಇರುತ್ತೆ.
50 ವರ್ಷ ಇಟ್ಟರು ಹಾಗೆ ಆಗತ್ತಂತೆ.
ಹಾಂ,
ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾಗ ಆರ್ಟು ಇದು.
ಇದು ಔಟ್ ಸೈಡಲ್ಲಿ ಇರೋದು. ಇದು 3D box.
ಇವಾಗ ಅಬ್ದುಲ್ ಹಕೀಮ್ ಅಂತ
ಅಬ್ದುಲ್ ಹಕೀಮ್.
ಎಷ್ಟು ಚೆನ್ನಾಗಿ ಮಾಡಿದಾಗ ನೋಡಿ. ನೀವೇ ಮಾಡಿದ್ದ ಸರ್ ಎಲ್ಲ?
ಹಾಂ, ನಮ್ಮ ಮನೇಲಿ ಆರ್ಟಿಸ್ಟ್ ಅವ್ರೆ, ನಾವು ಮಾಡ್ತೀವಿ. ಇದು ಶ್ರೀರಂಗಪಟ್ಟಣ ಬಿಟ್ಟರೆ ನೆಲ್ಲೂ ರೆಡಿ ಆಗಲ್ಲ.
ನೋಡಿ ಯಾವಾಗೂ ಎಷ್ಟು ಭಕ್ತಿಯಿಂದ ಎಷ್ಟು ಚೆನ್ನಾಗಿ ಮಾಡಿದಾಗ ನೋಡಿ. ಇದು ಆರ್ಟ್ ಅಂದರೆ ನಿಜವಾಗ್ಲೂ ಟೈಮ್ ಕೊಟ್ಟು ಮಾಡಿದ್ದೀರ ಸರ್ ನೀವು, ಪೇಷನ್ಸಿಂದ. ಎಷ್ಟು ಟೈಮ್ ಹಿಡಿಯತ್ತೆ ಇಂಥದ್ದು?
ಕಮ್ಮಿ ಇದು ಒಂದೊಂದು ಪೀಸ್ ಮಾಡೋದಕ್ಕೆ 15 ದಿವಸ ಆಗುತ್ತೆ.
15 ದಿವಸ ಬೇಕಂತ ಇವ್ರಿಗೆ.
ನಮ್ಮ ಹತ್ರ ಆರ್ಟಿಸ್ಟ್ ಅವರೇ, ನಾವು ವರ್ಕ್ ಮಾಡ್ತೀವಿ.
ಹಾಂ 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 ಹಾಂ.
15 ಡೇಸ್ ಬೇಕು. ಒಂದು 10, 12 ರೋಸ್
ಸೊ ಇದು ರೋಸ್ ಇದು ರೋಸ್ ಇದು ವೈಟ್ ಇದೆಲ್ಲ.
ಇದು ವೈಟ್ ಇರೋದು ಕ್ಯಾರಮ್ ಬೋರ್ಡ್ ಆಡ್ತಲ್ಲ, ಸ್ಟ್ರೈಗರ್ ಐದು ಸ್ಟ್ರೈಗರ್ ಬರುತ್ತೆ.
ಹಾಂ ಹಾಂ ಹಾಂ, ಸ್ಟ್ರೈಕ್ ಆಗ ಕ್ಯಾರಮ್ ಬೋರ್ಡ್ ಸ್ಟ್ರೈಕ್ ಆಗ
ಸ್ಟ್ರೈಗರ್ ಕಾಯಿನ್ನು ಇದು ಮಾಡಿ
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದು.
ಇದು ವಿಡಿಯೋ ಮಾಡಿ ತೋರಿಸಿ.
ನೋಡಿ ಅದೆಲ್ಲ ಒಳಗಡೆ ತೋರಿಸ್ಬೇಕಂತ ಎಷ್ಟು ಚೆನ್ನಾಗಿದೆ ನೋಡಿ.
ಇದು ಶ್ರೀರಂಗಪಟ್ಟಣ ಬಿಟ್ಟರೆ ನೆಲ್ಲೂ ಸಿಗಲ್ಲ.
ಹೌದಾ?
ಇದು ಶ್ರೀರಂಗಪಟ್ಟಣ ಚಿತ್ರಕಲೆ ಅಂದರೆ ಶ್ರೀರಂಗಪಟ್ಟಣ ಫೇಮಸ್ ಆರ್ಟ್ ಇದು.
ಹೌದೌದು ಹೌದು, ಇದು ಗೊತ್ತೇ.
ಪಿಠಾಪುರ ಥರ ಆರ್ಟ್ ನೋಡಿದ್ರೆ ಗೊತ್ತಾಗುತ್ತೆ.
ನೋಡಿ ಪ್ರತಿಯೊಂದು ಆರ್ಟು ನೋಡಿ ಎಷ್ಟು ಪೇಷನ್ಸ್ ಇಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ವರ್ಕ್ ಇದೆ ನೋಡಿ. ಇದಕ್ಕೊಂದು ತಿಂಗಳು ಹಿಡಿದಿರ್ಬೇಕಾ? ತಿಂಗಳು 2 ತಿಂಗಳು, 30 days ಬೇಕಂತೆ ನೋಡಿ.
30 days.
ಎಷ್ಟು ಚೆನ್ನಾಗಿದೆ.
2 by 4 size ಅದು.
ಕೃಷ್ಣ ಅರ್ಜುನಂದು ರಥ ಮಹಾಭಾರತದಲ್ಲಿ ಎಷ್ಟು ಡೀಟೇಲಿಂಗ್ ಮಾಡಿದಾರೆ ನೋಡಿ.
ಕೃಷ್ಣ ಅರ್ಜುನ ರಥ ಅದು. ಸರ್, ಕೈಯಲ್ಲಿ ಟಚಪ್ ಮಾಡಿ ಸರ್.
ನೋಡಿ ಎಷ್ಟು ಡೀಟೇಲಿಂಗ್ ಮಾಡಿದಾರೆ ನೋಡಿ.
3D emboss, third layer outside, three layer outside.
ನೋಡಿ 3 Layers ಅಂತೆ. ಫಸ್ಟ್ ರೋಸ್ ಹಿಡ್ದು ಅದರಲ್ಲಿ ಇನ್ಗ್ರೇಟ್ ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಲೇಯರು, ಅದಾದ್ಮೇಲೆ
ಇದೆಲ್ಲ first, second, third layer outside. ಇದು ಚೆನ್ನಾಗಿದೆ, ರಾಧಾಕೃಷ್ಣ.
ನೋಡಿ ಇದೆಲ್ಲ ಲೇಯರಿಂಗ್ ಮಾಡಿರೋ ವುಡ್ಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಇದು ತೆಗಿದೆ ಸರ್.
ಇದು ರಾಧಾಕೃಷ್ಣ ಇರುತ್ತೆ ನೋಡಿ.
ಸೈಜಸ್ ಸರ್, ಅದು ಔಟ್ ಸೈಡಲ್ಲೆಲ್ಲ 28, 30,000. ಇದು 2 ಫೀಟ್ ಆಗ 4 ಅಡಿ ಉದ್ದ. ಇದು ಸೈಜಸ್ ಮೇಲೆ, ಎಲ್ಲ ಸೈಜಸ್ ಮೇಲೆ ವುಡನ್ ಆಗುತ್ತೆ.
ಸೊ ಇದು ಸುಮಾರು 28,000 ಅಂತೆ. ಇದೆಷ್ಟು ಸರ್? ಇದು 8,000.
ಅದು 8,500. ನಮ್ಮ ಹತ್ರ ತೊಗೊಂಡ್ರೆ ಇದು 12,000, ಇದು 12,000, ಅದು 8,500.
ಹಾಂ ಹಾಂ, 8,500 ಅಂತ ಸುಮಾರು.
ಅದೆಲ್ಲ 4,500.
ಒಳಗಡೆ ಇರೋದೆಲ್ಲ 4,500, ಚಿಕ್ಕದೆಲ್ಲ
ಚಿಕ್ಕದೆಲ್ಲ 1,200.
1,200 ಅಂತ ನೋಡಿ.
ಇದೆಲ್ಲ 3,100.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ನೋಡಿ ನಮ್ಮ ಅಬ್ದುಲ್ ಹಕೀಮ್ ಅವರು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ.
ಮನೇಲಿ ಆಫೀಸ್ ಕೆಲಸ ನಾವು ಕೆಲಸ ಮಾಡೋದು.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಪರಿಶ್ರಮ ಪಟ್ಟು ಮಾಡಿದ್ದೀರಾ. ಸೊ ಸ್ನೇಹಿತರೆ, ನೀವು ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಬಂದಾಗ ಒಂದ್ಸರ್ತಿ ಅಬ್ದುಲ್ ಹಕೀಮ್ ಅವ್ರದ್ದು ಶಾಪಿಗೆ ಬನ್ನಿ.
ಅಬ್ದುಲ್ ನಕೀಬ್.
ಹೌದಾ, ಇವ್ರದ್ದು ಶಾಪಿಗೆ ಬನ್ನಿ. ಕರ್ನಾಟಕ ಹ್ಯಾಂಡಿಕ್ರಾಫ್ಟ್ಸ್ ಅಂತಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪರಿಶ್ರಮ ಪಟ್ಟು ಮಾಡಿದ್ದಾರೆ. ಇದು ಲೇಯರಿಂಗ್ ಅಂತೆ, ವುಡನ್ನ ಎಂಬೆಡ್ ಮಾಡಿ ಮಾಡಿ ಮಾಡಿದ್ದಾರೆ. So
First, second, third layer outside.
ನೋಡಿ, ಫಸ್ಟು, ಸೆಕೆಂಡು, ಥರ್ಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಮಗೂ ಇದು ವಿಡಿಯೋ ಲೈಕ್ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಹಾಗೆ ಯಾವಾಗಾದ್ರೂ ಶ್ರೀರಂಗಪಟ್ಟಣ ಬಂದಾಗ ಅಬ್ದುಲ್ ಅವ್ರದ್ದು ಶಾಪ್ಗೆ ಡೆಫಿನೆಟಾಗಿ ವಿಸಿಟ್ ಮಾಡಿ. ಮತ್ತು ಅವ್ರದ್ದು ಪರಿಶ್ರಮ, ಅವ್ರದ್ದು ಆರ್ಟ್ ನೋಡಿ ಅಟ್ಲೀಸ್ಟ್ ಅಪ್ರಿಷಿಯೇಟ್ ಮಾಡಿ. ಬೇಕಿದ್ರೆ ನೀವು ತೊಗೊಳ್ಬೋದು ಇದನ್ನೆಲ್ಲನೂ, ಚೆನ್ನಾಗಿದೆ.
ಇದೆಲ್ಲ ಮನೆಗೆ, ಹಾಲ್ಗೆ, ಆಫೀಸ್ಗೆ,
ಹಾಂ, ಹಾಲಲ್ಲಿ ಆಫೀಸಲ್ಲಿ ಹಾಕ್ಬೋದಂತೆ ಶೋಗೆ.
ಗೃಹ ಪ್ರವೇಶಕ್ಕೆಲ್ಲ ಗಿಫ್ಟ್ ಕೊಡ್ತಾ ಇದ್ದಾರೆ, ಗಿಫ್ಟ್ ಕಾರ್ಡ್.
ಹಾಂ, ಗಿಫ್ಟ್ ಐಟಮ್ ಆಗಿ ಕೊಡ್ಬೋದು. ಕೃಷ್ಣಂದು ಇದೆ, ಕೃಷ್ಣ ಅರ್ಜುನ ಅಂದರೆ ಭಾಳಷ್ಟು ಮಾಡಿದಾಗ ಅವರು ತುಂಬ ಆರ್ಟ್ ಚೆನ್ನಾಗಿ ಮಾಡಿದ್ದಾರೆ.
ಮಾಡೋದು.
Thank you so much sir. Okay.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿತ್ತು ಅಂತಂದ್ಬಿಟ್ಟು ವುಡನ್ ಆ್ಯಂಗ್ಲೋ ವರ್ಕ್ಸು. ಇಲ್ಲಿ ಶ್ರೀರಂಗಪಟ್ಟಣ ಟೆಂಪಲ್ ಬಂದಾಗ ದರ್ಶನ ಮಾಡಿಕೊಂಡು ಮುಂದೆ ಬಂದರೆ ಇಲ್ಲಿ ಸ್ಟ್ರೀಟ್ನಲ್ಲೇ ಇವ್ರದ್ದು ಶಾಪ್ ಇದೆ. ಬನ್ನಿ, ನೋಡಿ, ಪೇಂಟಿಂಗ್ ಎಲ್ಲ ಎಂಜಾಯ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದಲ್ಲಿ please like, share and subscribe.